ತಮಗೆಲ್ಲರಿಗೂ ಪ್ರಣಾಮಗಳು. ಕರ್ನಾಟಕದ ವನಸಿರಿ ಐತಿಹಾಸಿಕ ಬಿಳಿಗಿರಿರಂಗನ ಬೆಟ್ಟ ಸಹ್ಯಾದ್ರಿ ಪರ್ವತಗಳ ಸಮಾಗಮ ಸ್ಥಾನವಾಗಿದೆ. ವಿಶೇಷವಾಗಿ ಒಂದು ಕಡೆ ಎತ್ತರವಾದ ಪರ್ವತಗಳು, ಅನೇಕ ಬಗೆ ಬಗೆಯ ಮುಗಿಲೆತ್ತರದ ವೃಕ್ಷಗಳು, ತಂಪಾದ ವಾತಾವರಣ, ಮತ್ತೊಂದು ಕಡೆ ಬಯಲಭೂಮಿ, ಉಷ್ಣ ವಾತಾವರಣ ಇರುವ ಅಪರೂಪದ ಪ್ರಕೃತಿಯ ದಿವ್ಯ ಸಂಗಮ ಕ್ಷೇತ್ರವಾಗಿದೆ. ಈ ಸಮಶೀತೋಷ್ಣವಾದ ಅಭಯಾರಣ್ಯ 4 ರಾಜ್ಯಗಳ ಕಾಡಿನ ಸೀಮೆಯನ್ನು ಒಳಗೊಂಡಿದೆ. ಆದ್ದರಿಂದ ಇದರ ವ್ಯಾಪ್ತಿ ಅಪರಿಮಿತ. ಈ ದಟ್ಟ ಕಾಡಿನಲ್ಲಿರುವ ಬಗೆ ಬಗೆಯ ವೃಕ್ಷಗಳು, ವನಸ್ಪತಿ ಔಷಧಿಗಳು, ವಿವಿಧ ಜಾತಿಯ ಪಕ್ಷಿಗಳು, ವಿವಿಧ ಜಾತಿಯ ಪುಷ್ಪಗಳು, ವೈವಿಧ್ಯಮಯ ಸ್ವಾದಿಷ್ಟ ಹಣ್ಣುಗಳು ವಿಶೇಷವಾಗಿವೆ. ಈ ಅಭಯಾರಣ್ಯದಲ್ಲಿ ಆನೆ, ಹುಲಿ, ಚಿರತೆ, ಕರಡಿ, ಕಾಡುಕೋಣ, ಜಿಂಕೆ, ಕಡವೆ, ಕಾಡುನಾಯಿ, ಸರ್ಪ, ನವಿಲು ಮತ್ತು ವಿವಿಧ ಜಾತಿಯ ಬಣ್ಣ ಬಣ್ಣದ ವಿಶೇಷ ಪಕ್ಷಿಗಳು ಇಲ್ಲಿ ವಾಸಿಸುತ್ತವೆ. ಇಷ್ಟೇ ಏಕೆ, ಪ್ರಕೃತಿಯ ವನಸಿರಿಯ ಆಭೂಷಣದೊಂದಿಗೆ ಆಧ್ಯಾತ್ಮಿಕ ದಿವ್ಯ ಲೀಲಾಕ್ಷೇತ್ರವಾಗಿದೆ. ಈ ಪವಿತ್ರ ಮಂಗಲಮಯ ವಾತಾವರಣದಲ್ಲಿ ದೇವಾದಿದೇವ ಮಹಾದೇವ ಶಿವನು ಸ್ವಯಂ ಗಂಗಾಧರೇಶ್ವರ ಉದ್ಭವಲಿಂಗ ರೂಪದಲ್ಲಿ ವಿರಾಜಮಾನನಾಗಿದ್ದಾನೆ. ಆ ಸ್ವಯಂ ಸರ್ವೇಶ್ವರ ಶಿವನನ್ನು ಕಾಣಲಿಕ್ಕೆ ವಶಿಷ್ಠ ಮಹರ್ಷಿಗಳು ಮತ್ತು ಲೋಕಪಾಲನಾಕರ್ತ ಶ್ರೀ ವಿಷ್ಣು ಪರಮಾತ್ಮನು ಆಗಮಿಸುತ್ತಾರೆ. ಆಗ ಆ ಪರಶಿವನ ದರ್ಶನವನ್ನು ಪಡೆದು ಅವನ ಆಜ್ಞೆಯಂತೆ ಶ್ರೀ ವಿಷ್ಣು ಪರಮಾತ್ಮನು ರಂಗಸ್ವಾಮಿಯ ರೂಪದಲ್ಲಿ ಇಲ್ಲಿ ನೆಲೆಸಿ ಅನೇಕ ದಿವ್ಯ ಲೀಲೆಗಳನ್ನು ಗೈಯುತ್ತಾನೆ. ಮತ್ತು ಶಿವನಿಂದ ವರ ಅನುಗ್ರಹ ಪಡೆದ ಭಸ್ಮಾಸುರನನ್ನು ನಾಶ ಮಾಡಲಿಕ್ಕೆ ಶ್ರೀ ವಿಷ್ಣು ಮೋಹಿನಿ ರೂಪ ಧರಿಸಿ ಅನೇಕ ನೃತ್ಯ ನಾಟ್ಯಗಳನ್ನು ಮಾಡಿ ಭಸ್ಮಾಸುರನನ್ನು ನಾಶ ಮಾಡಿದ. ಆಗ ಮೋಹಿನಿ ರೂಪ ಧರಿಸಿದ ಶ್ರೀ ವಿಷ್ಣುವಿನ ಎದುರುಗಡೆ ನಿಂತ ಶಿವನು ತನ್ನ ಬೆರಳನ್ನು ನೆಲಕ್ಕೆ ಒತ್ತಿ ಸ್ಪರ್ಶಿಸಿದಾಗ ಅಲ್ಲಿ ನೀರು ಚಿಮ್ಮುತ್ತದೆ. ಆ ಪುಣ್ಯಕ್ಷೇತ್ರಕ್ಕೆ ಕಲ್ಯಾಣಕೊಳವೆಂದು ಕರೆಯುತ್ತಾರೆ. ಹೀಗೆ ಸಾಕಷ್ಟು ಪ್ರಾಚೀನ ಪೌರಾಣಿಕ ಇತಿಹಾಸವನ್ನು ಹೊಂದಿದ ಈ ಪಾವನದಾಯಿನಿ ಕ್ಷೇತ್ರಕ್ಕೆ ಅವಿಮುಕ್ತ ಕ್ಷೇತ್ರವೆಂದು ಕರೆಯುತ್ತಾರೆ. ಎತ್ತರವಾದ ಪರ್ವತದಲ್ಲಿ ವಾಸಿಸುವ ಶ್ರೀ ಸಂಗಸ್ವಾಮಿಯ ಮಂದಿರಕ್ಕೆ ಹೋಗುವ ಮಾರ್ಗದಲ್ಲಿ ಶ್ರೀ ವಿಷ್ಣುವಿನ ಪರಮ ಭಕ್ತನಾದ ಚಿರಂಜೀವಿ ಭಜರಂಗಿ ಹನುಮಂತನೂ ಕೂಡ ಇಲ್ಲಿ ಅಮೋಘ ಸಾಧನೆ ಸಿದ್ಧಿ ಪಡೆದು ತನ್ನ ವಿಶೇಷ ಲೀಲೆಗಳನ್ನು ಮಾಡಿದನು ಎಂಬುದು ಪೌರಾಣಿಕ ಕಥೆಗಳಿವೆ. ಹೀಗೆ ವಿಶಾಲವಾದ ಮನಮೋಹಕವಾದ ಪ್ರಕೃತಿಯ ಮಡಿಲಲ್ಲಿ ಅನೇಕ ಪ್ರಾಚೀನ ಗುಹೆಗಳಿವೆ. ಆದ್ದರಿಂದ ಈ ಪುಣ್ಯಕ್ಷೇತ್ರದ ದರ್ಶನಕ್ಕೆ ಆಧುನಿಕ ಸೌಲಭ್ಯವಿಲ್ಲದ ಕಾಲದಲ್ಲಿಯೂ ಕೂಡ ಯಳಂದೂರು ಮಾರ್ಗವಾಗಿ ದಟ್ಟ ಕಾಡಿನಿಂದ ಬರುವುದಕ್ಕೆ ಪಾವಟಿಗೆಗಳೂ ಇದ್ದವು ಎಂದು ಪುರಾವೆಗಳಿಂದ ಮಾಹಿತಿಗಳು ಸಿಗುತ್ತವೆ. ಈ ಮಾರ್ಗವಾಗಿ ಸಂತಶ್ರೇಷ್ಠ ಕನಕದಾಸರು ಕೂಡ ಬಂದು ಈ ಪುಣ್ಯಕ್ಷೇತ್ರದ ಆರಾಧ್ಯ ದೇವನ ದರ್ಶನ ಪಡೆದು ಮತ್ತು ಇಲ್ಲಿರುವ ಗುಹೆಗಳಲ್ಲಿ ಇದ್ದು ಹೋಗಿರುವುದಕ್ಕೆ ಅಂದಿನಿಂದ ಕನಕದಾಸರ ಗುಹೆಯೆಂದು ಪ್ರಸಿದ್ಧವಾಗಿದೆ. ಹೀಗೆ ಋಷಿಮುನಿಗಳ, ಸಂತ ಮಹಾತ್ಮರ, ದೇವಿ ದೇವತೆಗಳ ದಿವ್ಯ ಲೀಲಾಕ್ಷೇತ್ರವಾಗಿದೆ. ಇಷ್ಟೇ ಏಕೆ, ಬಿಳಿಗಿರಿ ರಂಗನ ಬೆಟ್ಟದ ಅಭಯಾರಣ್ಯದಲ್ಲಿ ಸೃಷ್ಟಿಕರ್ತ ಬ್ರಹ್ಮನು ಸೃಷ್ಟಿ ಸೌಂದರ್ಯ ಹೆಚ್ಚಿಸಲಿಕ್ಕೆ ಮತ್ತು ಸರ್ವಜೀವಿಗಳು ಸುಖ ಸಂತೋಷದಿಂದ ಬಾಳಲಿಕ್ಕೆ, ಪ್ರಕೃತಿಯ ಸಂತುಲನಕ್ಕೆ ಸಂಪಿಗೆ ವೃಕ್ಷಾರೋಹಣವನ್ನು ಮಾಡಿದನು. ಆ ಸಂಪಿಗೆ ವೃಕ್ಷದ ಕೆಳಗೆ ಸಪ್ತ ಋಷಿಗಳು ತಪಸ್ಸನ್ನು ಮಾಡಿದರು ಮತ್ತು ತಂದೆಯ ವಾಕ್ಯ ಪರಿಪಾಲಕನಾದ ಪರಶುರಾಮನು ತನ್ನ ತಾಯಿಯ ಹತ್ಯೆ ದೋಷ ನಿವಾರಣೆಗಾಗಿ ಅನೇಕ ಕ್ಷೇತ್ರಗಳನ್ನು ಸುತ್ತಿ ಕಾಡಿನಲ್ಲಿರುವ ಸಂಪಿಗೆ ವನಕ್ಕೆ ಬಂದು ಅಲ್ಲಿ ಅನೇಕ ಜಪ ತಪ ಅನುಷ್ಠಾನ ಮಾಡಿ ದೋಷ ಮುಕ್ತನಾದನು ಎಂಬುದು ಪೌರಾಣಿಕ ಐತಿಹಾಸಿಕವಿದೆ. ಆದ್ದರಿಂದ ಈ ಅಭಯಾರಣ್ಯಕ್ಕೆ ಬ್ರಹ್ಮ, ವಿಷ್ಣು, ಮಹೇಶ್ವರರ ಪವಿತ್ರ ದಿವ್ಯ ಲೀಲಾಕ್ಷೇತ್ರವಾಗಿದೆ. ಈ ಸಂಪಿಗೆ ವನದಲ್ಲಿ ಪೂರ್ವಾಭಿಮುಖವಾಗಿ ಭಾರ್ಗವಿ ನದಿ ನಿರಂತರ ತೀರ್ಥಸ್ವರೂಪಿಯಾಗಿ ಹರಿದು ಕೊಳ್ಳೇಗಾಲದ ಸಮೀಪ ಗುಂಡಾಲ ಡ್ಯಾಂನಲ್ಲಿ ಸಮಾಹಿತವಾಗುತ್ತಾಳೆ. ಅಲ್ಲಿಯ ಕೃಷಿಕರಿಗೆ ಮತ್ತು ಅನೇಕ ಪಕ್ಷಿ ಪ್ರಾಣಿಗಳಿಗೆ ಸಂಜೀವಿನಿಯಾಗಿದ್ದಾಳೆ. ಭಾರ್ಗವಿ ನದಿಯ ದಡದಲ್ಲಿ ಹಸಿರಿನ ವನಸಿರಿಯ ಮಧ್ಯದಲ್ಲಿ ಇರುವ ಸಣ್ಣ ಸಂಪಿಗೆ ಮತ್ತು ದೊಡ್ಡ ಸಂಪಿಗೆ ವೃಕ್ಷದಲ್ಲಿ ವರ್ಷಕ್ಕೊಮ್ಮೆ ಕಾಡಿನ ಜನರೆಲ್ಲ ಅಲ್ಲಿ ಸೇರಿ ತಮ್ಮ ಜಾನಪದ ನೃತ್ಯ ಗೀತೆಗಳನ್ನು ಹಾಡಿ ಸಂಭ್ರಮಿಸಿ ಭಕ್ತಿಯ ಪರಮಾನಂದವನ್ನು ಅನುಭವಿಸುತ್ತಾರೆ. ಈ ಸಮೃದ್ಧವಾದ ಸಸ್ಯಶ್ಯಾಮಲೆ ಕಾಡಿಗೆ ದಕ್ಷಿಣದ ಪವಿತ್ರ ಹಿಮಾಲಯವೆಂದು ಕರೆಯುತ್ತಾರೆ. ಯಾಕೆಂದರೆ ಸಚೇತನವಾದ ದಿವ್ಯ ಪ್ರಕೃತಿ ನಿತ್ಯನೂತನ. ಇಲ್ಲಿ ಬಯಲಾಕಾಶದಲ್ಲಿ ತೇಲಿ ಬರುವ ಮೇಘ ತೆರೆಗಳು, ವಿಶೇಷವಾದ ಸೂರ್ಯನ ಕೋಟಿ ಕೋಟಿ ರಶ್ಮಿ ಕಿರಣಗಳು, ಸ್ವರ್ಗದಲ್ಲಿ ತೇಲಿ ಬಂದ ಹೊಗೆಮಂಜು, ತಂಪಾದ ಗಾಳಿ, ಸ್ವಚ್ಛ ಔಷಧೀಯ ಜಲ, ವೈವಿಧ್ಯಮಯ ಪಕ್ಷಿ ಪ್ರಾಣಿಗಳ ನಾದಗಳು, ನಿಶ್ಶಬ್ದ ವಾತಾವರಣದಲ್ಲಿ ಬಣ್ಣ ಬಣ್ಣದ ಪತಂಗಗಳು, ಹೂವಿನ ಸುಗಂಧ, ಮಣ್ಣಿನಲ್ಲಿರುವ ಮಕರಂದ, ಚಲಿಸುವ ಗಾಳಿಯಲ್ಲಿ ತೇಲಿ ಬರುವ ಹಲವಾರು ಅಲೌಕಿಕ ನಾದಗಳು ಕೇಳಿಬರುತ್ತವೆ. ಆದ್ದರಿಂದ ಇದು ಪ್ರತ್ಯಕ್ಷ ನೋಡುವ ಭೂ ಕೈಲಾಸ, ವೈಕುಂಠ ದರ್ಶನದ ಅನುಭವವಾಗುತ್ತದೆ. ಈ ಕಾಡಿನಲ್ಲಿ ವಿಶೇಷವಾದ ಬಗೆ ಬಗೆಯ ಬಣ್ಣದ ಕಲ್ಲುಗಳು, ಫಲವತ್ತತೆ ಮಣ್ಣು, ಔಷಧೀಯ ಜಲ, ಸ್ವಚ್ಛ ಸುಂದರ ವಾತಾವರಣದಲ್ಲಿ ಒಂದು ಭಾಗ ಮರುಭೂಮಿಯ ಕಾಡು, ಇನ್ನೊಂದು ಭಾಗ ಕುಚಲ ಕಾಡು, ಮತ್ತೊಂದು ಭಾಗ ಎಲೆ ಉದುರುವ ಕಾಡು, ಮತ್ತೊಂದು ಕಡೆ ನಿತ್ಯ ನೂತನವಾಗಿರುವ ಹಿಮಾಲಯದ ಕಾಡು. ಹೀಗೆ ಒಂದೇ ಕಾಡಿನಲ್ಲಿ ಹಲವಾರು ಕಾಡಿನ ದಿವ್ಯ ದರ್ಶನವಾಗುತ್ತದೆ. ಇದು ಕರ್ನಾಟಕದ ವನಸಿರಿಯ ವೈಭವದ ವಿಶೇಷವಾಗಿದೆ. ಬಿಳಿಗಿರಿ ರಂಗನ ಬೆಟ್ಟದ ಅಭಯಾರಣ್ಯದ ಮಧ್ಯದಲ್ಲಿ ಪ್ರಾಚೀನ ಕುಟೀರಗಳು, ವನಸಿರಿಯ ರಕ್ಷಣೆಯ ಸ್ಥಾನಗಳು ವಿಶೇಷವಾಗಿವೆ. ಈ ವಿಶಾಲ ಕಾಡನ್ನು ಸಂರಕ್ಷಿಸುವ ದೇವಿ ದೇವತೆಗಳ ಮೂರ್ತಿಗಳು ಇರುವುದು ಕೂಡ ಪೂರ್ವಜರ ವಿಶೇಷ ಕೊಡುಗೆಯಾಗಿದೆ. ಈ ದಟ್ಟ ಕಾಡಿನ ಮಧ್ಯದಲ್ಲಿ ಅಲ್ಲಿ ಅಲ್ಲಿ ಆದಿವಾಸಿ ಜನರು ಕೂಡ ವಾಸ ಮಾಡುತ್ತಾರೆ. ಇವರು ಪ್ರಕೃತಿ ಜೊತೆ ಹೊಂದಿಕೊಂಡು ತಮ್ಮ ಜೀವನ ಸಾಗಿಸುತ್ತಾರೆ. ಈ ಜನ ತಮ್ಮ ಸರಳ ಜೀವನದೊಂದಿಗೆ ತಮ್ಮದೇ ಆದ ಜಾನಪದ ಸಂಸ್ಕೃತಿ ಉತ್ಸವಗಳು ಆಚರಿಸುತ್ತಾ ಸಂತೋಷದಿಂದ ಬಾಳುತ್ತಾರೆ. ವಿಶ್ವಸಂತರು ಸ್ವಾಮಿ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಪ್ರಥಮ ಮಿಲಿಟರಿ ಯೋಧರಾಗಿ ರಷ್ಯಾ ಕಮ್ಯುನಿಸಂ, ಭಾರತ ವಿಭಜನೆ ಮತ್ತು ಹಿರೋಶಿಮ್ ನಾಗಾಸಾಕಿ ಭೀಕರ ಯುದ್ಧದ ಪರಿಣಾಮ ತಮ್ಮ ವೃತ್ತಿಗೆ ರಾಜೀನಾಮೆ ನೀಡಿ ನಿರಂತರ 6 ವರ್ಷಗಳ ಕಾಲ 190 ದೇಶಗಳ ಸುತ್ತಿ ಮರಳಿ ತಾಯ್ನಾಡು ಭಾರತಕ್ಕೆ ಬಂದು ಭಾರತದಲ್ಲಿ 220 ಸ್ಥಾನಗಳಲ್ಲಿ ಯಾತ್ರೆ ಮಾಡಿ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ವಿಶ್ವಶಾಂತಿ ನಿಕೇತನ ಆಶ್ರಮ ಸ್ಥಾಪಿಸಿಕೊಂಡು 11 ವರ್ಷ ಮೌನವ್ರತ ಮಾಡಿ 40 ವರ್ಷಗಳ ಕಾಲ ಆಶ್ರಮದ ಒಳಗಡೆ ಇದ್ದುಕೊಂಡು ಮೌನ, ಜಪ, ತಪ ಅನುಷ್ಠಾನ ಮಾಡಿದ ಮಹಾನ್ ಯೋಗಿಗಳು ಇವರು. ತಮ್ಮ 73ನೇ ವಯಸ್ಸಿನಲ್ಲಿ 1997 ಜನವರಿ 10ನೇ ತಾರೀಕಿನಂದು ಸ್ವಯಂ ಇಚ್ಛೆಯಿಂದ ಸಮಾಧಿ ತೆಗೆದುಕೊಂಡರು. ಸ್ವಾಮೀಜಿಯವರು ಸಮಸ್ತ ಮಾನವಕುಲ ಪ್ರೀತಿಸುವುದೇ ಶ್ರೇಷ್ಠ ಧರ್ಮವೆಂದು ಉದಾತ್ತ ಚಿಂತನೆಗಳೊಂದಿಗೆ ಧರ್ಮೋಪದೇಶ ನೀಡಿದವರು. ಬಿಳಿಗಿರಿ ರಂಗನ ಬೆಟ್ಟದ ಪ್ರಕೃತಿ ಸೌಂದರ್ಯ ಪ್ರತಿಯೊಬ್ಬರಿಗೂ ಶಾರೀರಿಕ, ಮಾನಸಿಕ, ಬೌದ್ಧಿಕ ಆರೋಗ್ಯ ಆನಂದವನ್ನು ನೀಡುತ್ತದೆ. ಈ ದೇವಭೂಮಿ ಆಧ್ಯಾತ್ಮಿಕದ ಉನ್ನತಿಗೆ, ಯೋಗ ಧ್ಯಾನ ಸಾಧನೆಗೆ ಸರ್ವೋತ್ಕೃಷ್ಟ ಸ್ಥಾನವಾಗಿದೆ. ಆದರೆ ಈ ಸೃಷ್ಟಿ ಸೌಂದರ್ಯ ಮಧ್ಯದಲ್ಲಿ ಇರುವ ಪ್ರತಿಯೊಂದು ಶಿಲೆಗಳು ಕೂಡ ವಿಶಿಷ್ಟವಾಗಿವೆ. ಪ್ರಕೃತಿಯೇ ವರದಾನವಾಗಿ ನೀಡಿದ ಅನೇಕ ವೈವಿಧ್ಯಮಯ ಕಲೆಗಳಲ್ಲಿ ಸ್ವಯಂ ಶಿವಲಿಂಗ ರೂಪದಲ್ಲಿರುವ ಹೊನಮೇಟಿಯ ನಿಸರ್ಗ ಸೌಂದರ್ಯ ದಿವ್ಯ ಅಲೌಕಿಕ ದರ್ಶನವಾಗಿದೆ. ಪ್ರಕೃತಿ ಸಮಸ್ತ ಮಾನವರಿಗೆ ಊರ್ಜಾಶಕ್ತಿಯ ಮೂಲ ಶ್ರೋತವ್ಯ ಶಕ್ತಿಯಾಗಿದೆ. ನಮ್ಮ ಸುಪ್ತ ಚೇತನದ ದಿವ್ಯ ಶಕ್ತಿ ಅಭಿವ್ಯಕ್ತಗೊಳ್ಳುವುದು ಪ್ರಕೃತಿಯ ಪ್ರಶಾಂತ ವಾತಾವರಣದಲ್ಲಿ. ಆದ್ದರಿಂದ ಪ್ರಕೃತಿಯೇ ಪ್ರತ್ಯಕ್ಷ ನಿಜವಾದ ದೇವರು. ಇಂಥ ಮಹಾನ್ ಪ್ರಕೃತಿಯನ್ನು ಸಂರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಪ್ರತಿಯೊಬ್ಬರ ಶರೀರಕ್ಕೆ ಮೂಲ ಮಹಾನ್ ಶಕ್ತಿ ಪ್ರಕೃತಿ ಮಾತೆಯಾಗಿದ್ದಾಳೆ.
ಎಲ್ಲಿ ಪ್ರಕೃತಿ ಸಮೃದ್ಧವಾಗಿದೆ ಅಲ್ಲಿ ಸಕಲ ಸಂಪತ್ತಿನ ನಿಧಿ, ಆರೋಗ್ಯದ ಭಾಗ್ಯ, ಉತ್ಸಾಹ, ಚಿಲುಮೆ ಹೆಚ್ಚಿಸುತ್ತದೆ. ನಮ್ಮೆಲ್ಲರ ಜೀವನಾಡಿಗೆ, ಶರೀರದ ಸಪ್ತಧಾತುವಿಗೆ ಶ್ರೋತವ್ಯ ಶಕ್ತಿ ದಿವ್ಯ ಪ್ರಕೃತಿಯಾಗಿದೆ. ಜೈ ಪ್ರಕೃತಿ ಮಾತೆ, ಜೈ ಜೈ ಪ್ರಕೃತಿ ಮಾತೆ, ಜೈ ಜೈ ಪ್ರಕೃತಿ ಮಾತೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.